ಜಿಲ್ಲೆ ಒಳಗಡೆ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಉಸ್ತುವಾರಿ ಸಚಿವರು ಎಲ್ಲರ ಸ- ನೇತೃತ್ವ ಮತ್ತು ಮಾರ್ಗದರ್ಶನದಲ್ಲಿ ಮಾಡುತ್ತಿರುವಂತೆ.
ಓದಿದ್ರೆ ನೂರಕ್ಕೆ ನೂರು ಪರ್ಸೆಂಟು ಮಕ್ಕಳು ಹಂಡ್ರೆಡ್ ಪರ್ಸೆಂಟ್ ಅವರು ಒಳ್ಳೆ ರಿಸಲ್ಟ್ ಬರಲಿಕ್ಕೆ ಅವಕಾಶ ಇದೆ. ಅಷ್ಟು ಈ ಬುಕ್, ಈ ಮೆಟೀರಿಯಲ್ ಇದೆ. ಇದರಲ್ಲಿ ಇಷ್ಟನ್ನು ಕಲಿತ್ರೆ ಅವ್ರು ಇನ್ನೇನು ಹೆಚ್ಚುವರಿಯಾಗಿ ಕಲಿಯುವಂಥ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ. ಸೊ ಅಷ್ಟನ್ನು ನೀವು ಗಮನ ಹರಿಸಿ ಮಾಡಬೇಕು. ನೀವೆಲ್ಲರೂ ಸಹ ಈ ಸಲ ಬೇರೆ ಜಿಲ್ಲೆಯವರೆಲ್ಲ ಏನು ಮಂಡ್ಯ ಜಿಲ್ಲೆ ಆಶ್ಚರ್ಯಕರವಾದಂಥ ರಿಸಲ್ಟ್ ಬಂದಿದೆ, ಏನು ಇಲ್ಲಿಗೆ ಏನು ಮಾಡಿದ್ದಾರೆ ಅನ್ನೋದನ್ನ ಬೇರೆ ಜಿಲ್ಲೆಯವರು ಇದನ್ನು ಅಡಾಪ್ಟ್ ಮಾಡಬೇಕು. ಆ ರೀತಿಯಲ್ಲಿ ಮುಂದಿನ ದಿನದಲ್ಲಿ ನೀವು ಮೊದಲನೇ ಸ್ಥಾನಕ್ಕೆ ಬರಬೇಕು. ಇಡೀ ರಾಜ್ಯದಲ್ಲಿ ಮಂಗಳೂರು, ಉಡುಪಿ ಏನು ಮೊದಲನೇ ಸ್ಥಾನ ಇತ್ತು, ಅದು ಮಂಡ್ಯಕ್ಕೆ ಬಂದರೆ ಬಹುಶಃ ನಿಮಗೆ, ನಮಗೆ, ನಮ್ಮ ಸಿ ಇ ಒಗೆ, ಜಿಲ್ಲಾಡಳಿತಕ್ಕೆ ಸಿಕ್ಕೋ ಗೌರವ ಅಷ್ಟಿಷ್ಟಲ್ಲ. ಸೊ ಅದರಿಂದ ದಯಮಾಡಿ ನೀವೆಲ್ಲರೂ ಸಹ ಭಾಳ ಡಿ ಡಿ ಪಿ ಹಿಡಿದು ಪ್ರತಿಯೊಬ್ಬ ಅಧಿಕಾರಿಗಳು, ಶಿಕ್ಷಕರು ಭಾಳ ವಿಶೇಷವಾಗಿ ಸೊ ಜವಾಬ್ದಾರಿ ತಗೊಂಡು ಮಾಡಬೇಕು ಅಂತ ಹೇಳಿ ವಿನಂತಿ ಮಾಡಿ ಮತ್ತೊಮ್ಮೆ ನಿಮ್ಮ ಈ ಒಂದು ಪ್ರಯತ್ನಕ್ಕೆ.
ಈ ಎರಡು ತಿಂಗಳು ಇನ್ನು ಮುಂದೆ ನೀವು ಯಾರು ರಜಾ ಹಾಕ್ದೇನೆ ಏನು ನಮ್ಮ ಒಂದು ಸಣ್ಣ ಸಹಾಯ ನಮ್ಮ ಮಕ್ಕಳಿಗೆ ಮಾಡ್ತಾ ಇದ್ದೀವಿ, ಅದರ ಜೊತೆನಲ್ಲಿ ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಒಂದಿದ್ರೆ ಮಂಡ್ಯ ಜಿಲ್ಲೆ ನೂರಕ್ಕೆ ನೂರು ಫಲಿತಾಂಶವನ್ನು ಪಡೆಯೋದಕ್ಕೆ ಯಾವುದೇ ರೀತಿ ಅನುಮಾನ ಇರೋಕ್ಕೆ ಸಾಧ್ಯ ಇಲ್ಲ. ಶಿಕ್ಷಣದ ವಿಚಾರಕ್ಕೆ ಈಗ ಮಳವಳ್ಳಿಯನ್ನು ನಾನು ಯಾವ ರೀತಿ ಸಜ್ಜು ಮಾಡ್ತಾ ಇದ್ದೀನೋ ಮತ್ತು ಸಿ ಎಸ್ ಆರ್ ಆಕ್ಟಿವಿಟಿನಲ್ಲಿ ಯಾವ ರೀತಿ ಡಿಜಿಟಲೈಸೇಷನ್ ಈಗ ಹಂಡ್ರೆಡ್ ಪರ್ಸೆಂಟ್ ಮುಗ್ದಿದೆ. ನಾಳೆ ಮಲ್ಟಿಮೀಡಿಯಾ ಸೆಂಟರ್ಗಳನ್ನ ಮೂವತ್ತೆಂಟು ಮಳವಳ್ಳಿ ತಾಲೂಕಿನಲ್ಲಿ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಫೇಸನ್ನು ಒಂದೊಂದು ತಾಲೂಕಿಗೆ ಇಷ್ಟಿಷ್ಟು ಅನ್ನೋದನ್ನ ಮಲ್ಟಿಮೀಡಿಯಾ ಸೆಂಟರ್ಗಳನ್ನ ಕೊಡ್ತೀನಿ. ಶಿಕ್ಷಕರಿಗೆ ಈ ಡಿಜಿಟಲೈಸೇಷನ್ ಇಂದ ಆಗ್ತಕ್ಕಂಥ ಪ್ರಯೋಜನ ಏನಪ್ಪಾ ಅಂದ್ರೆ ನಿಮ್ಮ ಶ್ರಮ ಕಡಿಮೆ ಆಗುತ್ತೆ. ತಂತ್ರಜ್ಞಾನದ ಮುಖಾಂತರ ಶಿಕ್ಷಣವನ್ನು ನೀಡ್ತೀವಿ. ಮಕ್ಕಳಿಗೆ ಅಭ್ಯಾಸದಲ್ಲಿ ಇನ್ನಷ್ಟು ಸ್ಪೀಡಪ್ ಆಗುತ್ತೆ, ಕಲಿಕೆನೂ ಕೂಡ ಸುಲಭ ಆಗುತ್ತೆ. ನೀವುಗಳು ಒತ್ತಡದಲ್ಲಿದ್ದದನ್ನ ಒಂದು ಜವಾಬ್ದಾರಿನ ಸಾಕಷ್ಟು ಸರಳೀಕರಣಗೊಳಿಸ್ತಕ್ಕಂಥ ವ್ಯವಸ್ಥೆ ಅದಾಗಿದೆ. ಈ ಜಿಲ್ಲೆನಲ್ಲಿ ಇನ್ನು ಎರಡು ವರ್ಷದಲ್ಲಿ ನಾವು ಪರಿಪೂರ್ಣವಾಗಿ ಶಿಕ್ಷಣದ ವ್ಯವಸ್ಥೆ ಬೇರೆ ಜಿಲ್ಲೆ ಎಲ್ಲೂ ಇಲ್ಲದೆ ಇರೋಂಥ ರೀತಿಯಲ್ಲಿ ನಮ್ಮ ಮಕ್ಕಳಿಗೆ ಏನು ಇವತ್ತು ಖಾಸಗಿ ಶಿಕ್ಷಣದ ಪೈಪೋಟಿ ನಡುವೆ ನಾವು ಬದುಕ್ತಾ ಇದ್ದೀವಿ. ನಮ್ಮ ಮಕ್ಕಳು ಹಿಂದೆ ಒಂದು ಕಾಲ ಇತ್ತು, ನಾವೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ ಬಂದರು ನಮಗೊಂದು ಅವಕಾಶ ಇತ್ತು. ಈಗ ಕಷ್ಟ.
ಶಿಕ್ಷಕರು ಇದನ್ನ ದಯವಿಟ್ಟು ಮನನ ಮಾಡಿಕೊಂಡು ನಿಮ್ಮ ಜವಾಬ್ದಾರಿನಲ್ಲಿ ಈ ವ್ಯವಸ್ಥೆನ ಹೊಸ ದಿಕ್ಕಿನಲ್ಲಿ ನೀವು ತಗೊಂಡು ಹೋಗ್ಲಿಲ್ಲ ಅಂತಾರೆ. ಸಾಧಾರಣವಾಗಿ ಶಿಕ್ಷಣ ಪಡೆದ್ರೆ ಆ ಮಕ್ಕಳು ನೆಕ್ಸ್ಟು ಟ್ವೆಲ್ವ್ ಅಥವಾ ಪಿ ಯು ಸಿ ಅಥವಾ ನೆಕ್ಸ್ಟ್ ಇನ್ಯಾವುದೋ ಒಂದು ಡಿಗ್ರಿ ಸೇರಿಕೊಂಡು ಅರೆಬರೆ ವಿದ್ಯಾವಂತರಾಗಿ ನಿಂತ್ಕೊಂತಾರೆ, ಸಮಾಜಕ್ಕೆ ಪೀಡಕರಾಗ್ಬಿಡ್ತಾರೆ. ಕಾರಣ ಯಾಕೆಂದ್ರೆ ಅವ್ರಿಗೆ ಉದ್ಯೋಗ ಸಿಕ್ಕಲ್ಲ. ಕೌಶಲ್ಯ ಇಲ್ಲದೇನೆ ಯಾವುದೇ ಇವತ್ತು ವೃತ್ತಿನಲ್ಲಿ ಇವತ್ತು ಅವಕಾಶ ಇಲ್ಲ. ಶಿಕ್ಷಣ ಅತ್ಯುತ್ತಮವಾಗಿ ಪಡೆದು ಉತ್ತಮವಾದಂಥ ಕಾಂಪಿಟೇಟಿವ್ ಎಕ್ಸಾಮ್ ಅಥವಾ ಏನೋ ಸಬ್ಜೆಕ್ಟ್ ಸ್ಪೆಷಲೈಸೇಷನ್ ಇದ್ದರೆ ಅಲ್ಲೇನಾದ್ರು ಒಂದು ಅವಕಾಶ ಸಿಕ್ಕುತ್ತೆ. ಬಿಟ್ಟರೆ ಅರೆಬರೆ ವಿದ್ಯಾರ್ಥಿ ವಿದ್ಯೆ ಕಲಿತಂಥ ವಿದ್ಯಾರ್ಥಿಗಳ ಬದುಕು ಭವಿಷ್ಯತ್ತಿನಲ್ಲಿ ದುಸ್ತರ ಆಗುತ್ತೆ. ಯಾಕಂದರೆ ಅವರು ತಂದೆ ತಾಯಿಗಳಿಗೂ ಹೊರೆ ಆಗ್ತಾರೆ, ಸಮಾಜಕ್ಕೂ ಹೊರೆ ಆಗ್ತಾರೆ. ಭ್ರಮ ನಿರಾಸನಾಗಿ ಕೆಲವೊಂದು ಕೆಟ್ಟ ಪ್ರವೃತ್ತಿಯ ಆಲೋಚನೆಗಳನ್ನು ಕೂಡ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಅವ್ರನ್ನ ಪೀಡಕರಾಗೋದು ಬೇಡ, ಸಾಧಕರಾಗಿ ಸಮಾಜಕ್ಕೆ ಜವಾಬ್ದಾರಿಯ ವ್ಯಕ್ತಿಗಳಾಗುವಂಥ ರೀತಿಯಲ್ಲಿ ನಾವು ಅವ್ರಿಗೆ ನಿಜವಾಗಿ ನೆರವನ್ನು ನೀಡಬೇಕು ಅನ್ನೋದಾದರೆ, ನೀವು ಅಷ್ಟೇ ಅಲ್ಲ, ಇಡೀ ಸರ್ಕಾರಿ ಶಾಲೆಗಳಲ್ಲಿರ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಸದೃಢ ಮಾಡೋದ್ರ ಜೊತೆಯಲ್ಲಿ ಆ ಶಿಕ್ಷಣವನ್ನು ನಾವು ಖಾಸಗಿ ಶಿಕ್ಷಣಕ್ಕಿಂತ ಉತ್ತಮವಾಗಿ ನಾವು ನೀಡಿದ್ದಾದರೆ ನಿಜವಾದಂಥ ಕೊಡುಗೆ ನಾವು ಈ ಸಮಾಜಕ್ಕೆ ಕೊಡ್ತಕ್ಕಂಥದ್ದು. ಯಾಕಂದರೆ ಭವಿಷ್ಯತ್ತಿನ ಪ್ರಜೆಗಳವರೇ. ಶಿಕ್ಷಣದಲ್ಲಿ ನಾವು ಅವ್ರಿಗೆ ವಂಚನೆ ಮಾಡಿಬಿಟ್ಟಾಗ ಪೈಪೋಟಿ ಯುಗದಲ್ಲಿ ಅವ್ರು ಬದುಕೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಮ್ಮ ಎಲ್ಲ ಆಲೋಚನೆಗಳು ಈ ಒಂದು ಪ್ರಯತ್ನದ ಮುಖಾಂತರ ನಡೀತಾ ಇದೆ. ಇದನ್ನು ಮಕ್ಕಳನ್ನು ಈಗೇನು ಆರು ಪುಸ್ತಕ ಕೊಡ್ತಾ ಇದ್ದಾರೆ, ನೋಟ್ಬುಕ್, ಈ ಎರಡು ತಿಂಗಳಲ್ಲಿ ಆರು ಬುಕ್ಕಲ್ಲಿ ಇವರು ಅವರು ನಿಮ್ಮ ಹೋಮ್ವರ್ಕನ್ನು ಕೊಟ್ಟರ ರೀತಿಯಲ್ಲಿ ಅದನ್ನು ಕಂಪ್ಲೀಟ್ ಮಾಡಿಸ್ಬೇಕು. ನೀವು ಅದನ್ನು ಫಾಲೋ ಮಾಡಬೇಕು.